ವೆಂಕಟರಮಣ ಗೋವಿಂದ ಗೋ.
ಸರ್, ವೈಕುಂಠ ಏಕಾದಶಿ ಅಂಗವಾಗಿ ಇವತ್ತು ಆದಿನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಏನೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್?
ಓಂ ನಮೋ ನಾರಾಯಣಾಯ. ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ಆದಿನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಹಮ್ಮಿಕೊಂಡು ಬೆಳಗ್ಗಿಂದ ಸಾವಿರಾರು ಜನ ಭಕ್ತಾದಿಗಳು ಬಂದು ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇದು ಬಹಳ ಪುರಾತನದ 700 ವರ್ಷದ ದೇವಸ್ಥಾನ. ಇದು ಜೀರ್ಣೋದ್ಧಾರ ಆಗಿ 2008ರಲ್ಲಿ ಜೀರ್ಣೋದ್ಧಾರ ಆಗಿ ಇವಾಗ ಮೂಲ ವಿಗ್ರಹ ದೇವರ ಕೆಳಗಡೆ ಪಾದದ ಹತ್ರ ಇದೆ. ಇವಾಗ ಹೊಸ ವಿಗ್ರಹ ಸ್ಥಾಪನೆ ಆಗಿದೆ.
ಸರ್, ಈ ಪ್ರತಿ ವರ್ಷ ಮಾಡ್ತಾ ಇದ್ದೀರಾ ಇಲ್ಲಿ?
ಇದು ಪ್ರತಿ ವರ್ಷ ಇದೇ ಥರ ಅದ್ದೂರಿಯಾಗಿ ನಾವು ಸಾಧು ಚಟ್ಟಿ 24 ಮನೆ ತೆಲುಗು ಚಟ್ಟಿ ಸಂಘದ ವತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್, ಈ ವರ್ಷ ಎಷ್ಟು ಜನ ಭಕ್ತರು ಬಂದಿದ್ರು?
ಒಂದು 10,000 ಜನ ಬರ್ತಾರೆ.
ಇನ್ನ ಮೇಲೆ 10,000 ಮೇಲೆ ಬರ್ತಾರೆ.
10,000 ಮೇಲೆ ಬರ್ತಾರೆ.
ಬೇರೆ ಏನಾದರೂ ಕಾರ್ಯಕ್ರಮ ಮಾಡ್ತಾ ಇರ್ತೀರಾ ಬೇರೆ
ಮಾಡ್ತಾನೆ ಇರ್ತಾರೆ ಕಾರ್ಯಕ್ರಮ.
ಎಲ್ಲ ಕಾರ್ಯಕ್ರಮ, ಶ್ರೀರಾಮನವಮಿ ಮಾಡ್ತೀವಿ, ಕರ್ಗ ಕಾರ್ಯಕ್ರಮ ಮಾಡ್ತೀವಿ. ಕರ್ಗಕ್ಕೆ ನಮ್ಮ ಕರ್ಗಾಲೇ ಬೆಂಗಳೂರು ಕರ್ಗ ಒಳಗಡೆ ಬರ್ತದೆ.
ಫೇಮಸ್.
ನಮ್ಮ ದೇವಸ್ಥಾನದಲ್ಲಿ ಬಂದು ಒಳಗಡೆ ದೇವರ ಆಶೀರ್ವಾದ ಪಡ್ಕೊಂಡು ಮುಂದೆ
ನಿಮ್ಮ ಹೆಸರು ಸರ್?
ಡಿ ವಿಶ್ವನಾಥ್, ಸೆಕ್ರೆಟರಿ, ಅಖಿಲ ಕರ್ನಾಟಕ ಸಾಧು ಚೆಟ್ಟಿ ಸಂಘ.
927ನೇ ಇಸ್ವಿಲಿ ಸ್ಥಾಪನೆ ಆಗಿದ್ದ ಆದಿನಾರಾಯಣ ಸ್ವಾಮಿ ಟೆಂಪಲ್ ಅಂತ. ಇದು ನಮ್ಮ ತಾತ ಅವರಾದ ಮುನ್ಸಾಮಪ್ಪನವರಾದ ನಮ್ಮ ತಾತ ಅವರು ಇದಕ್ಕೆ ಫೌಂಡರ್. ನಮ್ಮ ತಂದೆ ಆದವರು ಸೆಕ್ರೆಟರಿ, ಇದಕ್ಕೆ ಜನರಲ್ ಸೆಕ್ರೆಟರಿ ನಮ್ಮ BLMN Raju general secretary. ನಾವು ಆಲ್ ಇಂಡಿಯಾ ಮೆಂಬರ್ಶಿಪ್ಪಲ್ಲಿ, ನಾವು ಆಲ್ ಇಂಡಿಯಾ ಸಾಧು ಶೆಟ್ಟಿ ಸಂಘದಲ್ಲಿ ಮೆಂಬರು. ನಮ್ಮ ಬ್ರದರ್ಸು ಎಲ್ಲ ಮೆಂಬರ್ಸೇ. ಈ ಫೌಂಡರ್ ನಮ್ಮ ತಾತ, ನಮ್ಮ ತಂದೆ, ನಾವೆಲ್ಲ ತುಂಬ ಕಷ್ಟಪಟ್ಟು ನಮ್ಮ ಅಂಕಲ್ ಬಾಲಕೃಷ್ಣ ಅಂಕಲ್ಲು ಇದನ್ನ ಕಟ್ಟಿದ್ರು. Balakrishna Saint Ann school Balakrishna uncle ಅವರು ತುಂಬ ಕಷ್ಟಪಟ್ಟು ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದಾರೆ. ಇದು ತುಂಬ ಹಳೆಯ ಕಾಲದ್ದು. ನಮ್ಮ ಹಳೆಪೇಟೆ ಅಂತ ಬಂದಿದ್ದೆ ಇಲ್ಲಿಗೆ. ತುಂಬ ಪವಿತ್ರವಾದ ದೇವಸ್ಥಾನ ಇದು. ಆದಿನಾರಾಯಣ ಅಂದರೆ ಅಷ್ಟೊಂದು ಪವಿತ್ರವಾದ ದೇವಸ್ಥಾನ.
ನಿಮ್ಮ ಹೆಸರು?
ನಮ್ಮ ಹೆಸರು BL Ravichandra. ನಾವು ಬಂದ್ಬಿಟ್ಟು BLMN Raju ಅವರ ಸನ್ನು. ಇದರ ಫೌಂಡರ್ಸ್ ಎಲ್ಲ ನಾವು. ಬಾಲಕೃಷ್ಣ ಅಂಕಲ್ ಇದನ್ನೆಲ್ಲ ಜೀರ್ಣೋದ್ಧಾರ ಮಾಡಿರೋದು. ಅವ್ರನ್ನ ಎಷ್ಟು ನೆನೆಸ್ಕೊಂಡ್ರು ತಪ್ಪೇ ಇಲ್ಲ. ಅವರಿಲ್ಲದೆ ಈ ದೇವಸ್ಥಾನ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಅವರು ತುಂಬ ಶ್ರಮ ಇದೆ ಈ ದೇವಸ್ಥಾನದಲ್ಲಿ. ಬಾಲಕೃಷ್ಣ ಅಂಕಲ್ ಅವ್ರದ್ದು ತುಂಬ ಶ್ರಮ ಪಟ್ಟವ್ರೆ.